ಕಾರ್ನಿಯಾ ಅಂದರೆ ನಮ್ಮ ಕಣ್ಣಿನ ಹೊರ ಪದರ. ಹೊರ ಪದರ ಹೇಳಿದ ಕೂಡ ಹಾಗಾದರೆ ಕಣ್ಣಿನ ಪದರ ಎಷ್ಟು ಅಂತ ಕೂಡ ನಿಮಗೆ ಪ್ರಶ್ನೆ ಬರ್ಬೋದು. ಮೂರು ಪದರಗಳಿರ್ತದೆ. ಈ ಮೂರು ಪದರಗಳಲ್ಲಿ ಎದುರಿನ ಹೊರಗಿನ ಪದರ ಇದೆಯಲ್ಲ, ಆ ಪದರದ ಎದುರು ಭಾಗದಲ್ಲಿ ಒಂದು ಪಾರದರ್ಶಕವಾದಂತಹ ಒಂದು ರಚನೆ ಕಾಣಿಸ್ತದೆ ನಿಮಗೆ. ಇದನ್ನು ನಾವು ಕಾರ್ನಿಯಾ ಅಂತ ಕರೆಯೋದು. ಇದರ ಕೆಲಸ ಏನು ಅಂದರೆ, ಬೆಳಕು ಬಂದಾಗ ಅದನ್ನು ವಕ್ರೀಭವನಗೊಳಿಸಿ ಒಳಗಡೆಗೆ ಕಳಿಸಬೇಕು. ಬೆಳಕಿನ ಕಿರಣಗಳನ್ನು ವಕ್ರೀಭವನಗೊಳಿಸಿ ಒಳಗಡೆ ಕಳಿಸಬೇಕು. ಇದರ ವಕ್ರೀಕಾರಕ ಸೂಚ್ಯಂಕ, ಇದರದ್ದು ಎಷ್ಟು ಡಯಾಪ್ಟರ್ ಇದೆ ಅಂತ ಕೇಳುವಂಥದ್ದು ಏನಾದರೂ ಪ್ರಶ್ನೆ ಬಂದರೆ 43ರಷ್ಟು ಇದೆ. ಓಕೆ, ಇಂತಹ ಪ್ರಶ್ನೆಗಳು ಕೂಡ ನೀವು 43 ಡಯಾಪ್ಟರ್ಗಳು ಅಂತ ನಿಮ್ಮ ಆನ್ಸರ್ ಆಗಿರಬೇಕು. ವಕ್ರೀಕಾರಕ ಎಷ್ಟು ಅಂತ ಕೇಳಿದರೆ ಅಥವಾ ವಕ್ರೀಕಾರಕ ಶಕ್ತಿ ಎಷ್ಟು, ಈ ಥರದಲ್ಲಿ ಕೇಳ್ಬೋದು. 43 ಡಯಾಪ್ಟರ್ ಬರೀರಿ. ಇದು ಆಯಿತು, ಬೆಳಕನ್ನು ಹಾದು ಹೋಗಿಸುವಂತಹ ಒಂದು ರಚನೆ ಅಂತ ಆಯಿತು. ನಾನೊಂದು ಪ್ರಶ್ನೆ ಕೊಟ್ಟೆ, ಯಾಕೆ ಅದು ಕಾರ್ನಿಯಾವನ್ನು ಬದಲಿಸ್ಬೋದು ಅಂದರೆ ಕಾರ್ನಿಯಾಕ್ಕೆ ಏನಾದರೂ ತೊಂದರೆ ಆದಾಗ ಅಥವಾ ಪರೆ ಬಂದಾಗ ಅದನ್ನು ತೆಗೆದು ಬೇರೆ ಪರೆಯನ್ನು ಹಾಗೆ ತೆಗಿಲಿಕ್ಕಾಗ್ತದೆ, ಆ ಕಾರ್ನಿಯಾವನ್ನು ತೆಗೆಯುವ ಸಂದರ್ಭ ಬರ್ಬೋದು. ಅಂತಹ ಸಂದರ್ಭದಲ್ಲಿ ಬೇರೆಯವರ ಕಾರ್ನಿಯಾವನ್ನು ಅದಕ್ಕೆ ಸೇರಿ ನಮಗೆ ಜೋಡಿಸ್ಬೋದು. ಆಗ ಅದು ಸಾಮಾನ್ಯವಾಗಿ ರಿಜೆಕ್ಟ್ ಆಗೋದಿಲ್ಲ. ರಿಜೆಕ್ಟ್ ಆಗೋದಂದ್ರೇನು? ಉದಾಹರಣೆಗೆ ನಮ್ಮ ದೇಹದಲ್ಲಿ ಯಾವುದಾದ್ರೂ ಅಂಗಗಳನ್ನು ನಾವು ಬೇರೆ ಜೀವಿಯಿಂದ ಹಾಕಿದಾಗ ಅಥವಾ ಬೇರೆ ವ್ಯಕ್ತಿಗಳಿಂದ ಹಾಕಿದಾಗ ಪ್ರತಿರಕ್ಷಣಾ ವ್ಯವಸ್ಥೆ ಅದನ್ನು ವಿರೋಧಿಸ್ತದೆ. ಅಂದರೆ ನಮ್ಮ ರಕ್ತದಲ್ಲಿರುವಂತಹ ಪ್ರತಿರಕ್ಷಣಾ ವ್ಯವಸ್ಥೆಯಲ್ಲಿರೋದು ಹೇಳಿದ್ದು ನಾನು WBC ಅಲ್ವಾ? WBC ಒಂದು ವಿಧ. ಅವುಗಳು ಏನು ಮಾಡ್ತವೆ, ಅದನ್ನು ರಿಜೆಕ್ಟ್ ಮಾಡ್ಬೋದು ಎಷ್ಟೋ ಸಲ. ಅಂದರೆ ಅದಕ್ಕೆ ರಕ್ತ ಪೂರೈಕೆ ಆಗ್ತಾ ಇರುವಂತಹ ಭಾಗ ಆಗಿರ್ತದೆ ಬೇರೆ ಜೀವ ದೇಹದಿಂದ ತಂದಾಗ. ಆದರೆ ಕಾರ್ನಿಯಾ ಹಾಗಲ್ಲ, ಅದಕ್ಕೆ ರಕ್ತದ ಪೂರೈಕೆ ಇಲ್ಲ. ಹಾಗಂತ ಜೀವಂತ ಜೀವಕೋಶಗಳು, ಅದರ ರಕ್ತ ಪೂರೈಕೆ ಇರುವುದಿಲ್ಲ ಅದಕ್ಕೆ. ಅದನ್ನು ನಮ್ಮ ಕಣ್ಣಿಗೆ ಜೋಡಿಸಿದಾಗ ಅದು ನಮ್ಮ ಕಣ್ಣಿನಲ್ಲಿ ಜೋಡಣೆ ಆಗಬೇಕು, ಆದರೆ ಅದಕ್ಕೆ ರಕ್ತದ ಪೂರೈಕೆ ಇಲ್ಲದಿದ್ದ ಕಾರಣ, ರಕ್ತದ ಪೂರೈಕೆ ಆದರೆ ಅದು ತಕ್ಷಣ ಅದು ನಮ್ಮ ದೇಹದಲ್ಲ, ಇದು ಬೇರೆ ಅಂತ ಗುರುತಿಸ್ತದೆ. ಓಕೆ, ಹಾಗಾಗಿ ಅದು ಕ್ಲಿಯರ್ ಆಗಿ ಇರಲಿ ನಿಮ್ಮ ಹತ್ರ. ಯಾಕೆ ಅಂದರೆ ರಕ್ತ ಪೂರೈಕೆ ಇಲ್ಲದೇ ಇರುವ ಕಾರಣ ಯಾಕೆ ಅಂತ ಕೇಳ್ಬೋದು, ವಿವರಣೆಗೆ ಕೇಳ್ಬೋದು. ಹಾಗಾಗಿ ರಕ್ತ ಪೂರೈಕೆ ಆದರೆ ಅಲ್ಲಿ ಇರುವಂತಹ ಪ್ರತಿರಕ್ಷಣಾ ವ್ಯವಸ್ಥೆ ನಮ್ಮ ದೇಹದಲ್ಲಿ ಬೇರೆ ಯಾವುದೇ ಘಟಕಗಳಿದ್ರೂ ಅದನ್ನು ಅದು ವಿರೋಧಿಸ್ತದೆ ಹೆಚ್ಚಾಗಿ. ಅದು ಹೊಂದಾಣಿಕೆ ಆಗ್ತದ ಅಂತ ನೋಡಿ ಕೊಡಬೇಕಾಗ್ತದೆ. ಬ್ಲಡ್ ಎಲ್ಲ ಕೊಡೋದು ಗೊತ್ತಿದೆಯಲ್ಲ ನಿಮಗೆ, ಮ್ಯಾಚ್ ಆಗ್ತದೋ ಇಲ್ವೋ ನೋಡಿ ಕೊಡಬೇಕಲ್ಲ. ಅದೇ ಥರ ಕಣ್ಣಿನಲ್ಲಿ ಅಕಸ್ಮಾತ್ ರಕ್ತದ ಪೂರೈಕೆ ಇರ್ತಿದ್ರೆ ಇದು ಸಮಸ್ಯೆ ಇತ್ತು, ಅದು ಜೋಡಣೆ ಆಗ್ತದೋ ಇಲ್ವೋ, ಟೆಸ್ಟಿಂಗ್ ಪೀರಿಯಡ್ ಎಲ್ಲ ಬೇಕಿತ್ತಲ್ವ. ಕಿಡ್ನಿ ಎಲ್ಲ ಮಾಡಿ ಹಾಕುವಾಗ ಎಷ್ಟು ಜಾಗ್ರತೆಯಾಗಿ ಹೇಗೆ ಮಾಡಬೇಕು, ಬ್ಲಡ್ ಚೆಕಪ್ ಮಾಡೋದರಿಂದ ಹಿಡಿದು ತುಂಬ ಪ್ರಾಬ್ಲಮ್ಸ್ ಇದೆ ಅಲ್ಲ. ಆ ಥರ ಪ್ರಾಬ್ಲಮ್ ಇಲ್ಲ. ಕಾರ್ನಿಯಾ ಬದಲಿಸುವಾಗ ಈ ಥರ ಸಮಸ್ಯೆ ಬರೋದಿಲ್ಲ, ಯಾಕಂದರೆ ಅದಕ್ಕೆ ರಕ್ತದ ಪೂರೈಕೆ ಇಲ್ಲ. ಹಾಗಾಗಿ ಓಕೆ, ಇಂಥದ್ದೆಲ್ಲ ಸೂಕ್ಷ್ಮ ಸೂಕ್ಷ್ಮ ವಿಚಾರಗಳು. ಆದರೆ ಸ್ವಲ್ಪ ಸ್ವಲ್ಪ ನೀವು ಥಿಂಕ್ ಮಾಡಬೇಕು, ಹಿಂಬದಿಯ ಏನಿರ್ಬೋದು, ಯಾಕೆ ರಿಜೆಕ್ಟ್ ಆಗೋದಿಲ್ಲ, ಯಾಕಿರ್ಬೋದು, ಈ ಥರದ ಒಂದು ಯೋಚನೆ ನಿಮ್ಮಲ್ಲಿ ಬಂದಾಗ ತುಂಬ ಈಸಿಯಾಗಿ ನೀವು ಆನ್ಸರ್ ಮಾಡ್ತೀರಿ. ಓಕೆ.